ಮೋಸಕ್ಕೆ ಇನ್ನೊಂದು ಹೆಸರೇ ಬಿ ಜೆ ಪಿ, ಮೋಸಕ್ಕೆ ಮತ್ತೊಂದು ಹೆಸರೇ ಜೆ ಡಿ ಎಸ್. ರೈತರ ಮಗ, ರೈತರ ಮಿತ್ರ, ಮಣ್ಣಿನ ಮಗ ಅಂತ ಹೇಳ್ತಾರಲ್ಲ ಮಾನ್ಯ ಕುಮಾರಸ್ವಾಮಿ ಅವರು, ರೈತರ ಮ್- ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳ್ತಾರಲ್ಲ ಮೋದಿ ಮಹಾನ್ ಭಾವ್ರೆ, ನಿಮಗೆ ಗೆಲ್ಸಿ ಕೊಟ್ಟಿರ್ತಕ್ಕಂಥ ರೈತರಿಗೆ ನೀವು ಮಾಡ್ತಾ ಇರ್ತಕ್ಕಂಥ ಮೋಸ ನಿಮ್ಗೆ ಅರಿವಾಗಲ್ವಾ? ಹದಿನಾರು ಪ್ಲಸ್ ಮೂರು ಹತ್ತೊಂಬತ್ತು ಜನ ಎಂ ಪಿಗಳನ್ನು ಕರ್ನಾಟಕದಿಂದ ಕಳಿಸ್ಕೊಟ್ಟಿದ್ದೀವಿ. ಮಿಸ್ಟರ್ ವಿಜೇಂದ್ರ ಬ- ನಿಮ್ಮ ಸಹೋದರ ರಾಘವೇಂದ್ರ ಅವರು ನಿಮ್ಮ ಎಪ್ಪತ್ತೈದು ಪರ್ಸೆಂಟ್ ರೈತರಿಂದ ಓಟ್ ತಕ್ಕಂಡು ನೀವು ಮತ ಗಳಿಸಿ ಗೆದ್ದಿರೋದು ನಿಮ್ಗೆ ಅರಿವಿಲ್ವ ಇದು? ಮಿಸ್ಟರ್ ಕುಮಾರಣ್ಣವರೇ, ನೀವು ಮಂಡ್ಯ ಅಂದರೆ ರೈತರು, ರೈತರು ಅಂದರೆ ಮಂಡ್ಯ ಅಂತಿದ್ರಿ. ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಭಾಗ ಮಂಡ್ಯದಲ್ಲಿ ರೈತರಿರೋದು. ನಿಮ್ಗೆ ಮೋಸ ಆಯ್ತಿರೋದು ಗೊತ್ತಿರಲ್ವ ನಿಮಗೆಲ್ಲ? ಇದೆಲ್ಲ ನಿಮ್ಗೆ ಅರಿವಾಗ್ತಾ ಇಲ್ವಾ? ಗೆಲ್ಲ ತನಕ ರೈತರು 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 ಅಂತೀರಿ, ಈಗ ಅನ್ಯಾಯ ಆಗ್ತಿರೋದು ನಿಮ್ಗೆ ಕಣ್ಣು ಕಾಣ್ತಾನೆ ಇಲ್ವಾ? ಈ ಪಾಟಿ ರಸಗೊಬ್ಬರ ಕರ್ನಾಟಕಕ್ಕೆ ಮಾತ್ರ ನೀವು ಮೋಸ ಮಾಡ್ತಿರೋದು, ಇಡೀ ದೇಶಕ್ಕೆ ರಸಗೊಬ್ಬರ ಕೊಡ್ತಾ ಇದ್ರಿ, ಕರ್ನಾಟಕಕ್ಕೆ ಕೊಡೋಕೆ ಏನು ಕಷ್ಟ ನಿಮಗೆ? ಅಲ್ಲ, ನಿಮ್ಗೆ ಏನಾದರೂ ತೃಪ್ತಿ ಇದೆಯಾ ಸರ್ಕಾರ ಮಾಡ್ತಾ ಇದ್ರಲ್ಲ? ದಯವಿಟ್ಟು ಈ ಎಲ್ಲ- ಎಲ್ಲರಿಗೂ ಮೋಸ ಮಾಡ್ಕೊ ಬಂದಿದ್ದಾರೆ, ಈ ರೈತರಿಗೆ ಮೋಸ ಮಾಡ್ತಾ ಇದ್ರಿ. ದಯವಿಟ್ಟು ಬು- ಬಿ- ಇದನ್ನ ಬಿಡಿ, ನೀವು ಮುದ್ದೆ ಮುಂದೆ ಉದ್ಧಾರ ಆಗ್ತಿದ್ರಿ, ಇಲ್ಲಾಂದ್ರೆ ಎಕ್ಕುಡೋಗ್ತಿದ್ರಿ.